ವೀಕ್ಷಕರೇ, ಈ ಘಟನೆಯಾಗಿದ್ದು 9ನೇ ತಾರೀಕು. ಎಲ್ಲಾ ಮಾಹಿತಿಗಳು ನಿಮ್ಮ ಗಮನಕ್ಕೆ ಬಂತು. 10ನೇ ತಾರೀಕಿನಿಂದಲೇ, ಅಂದ್ರೆ ಮರುದಿವಸವೇ ಪೊಲೀಸರು ಅಲರ್ಟ್ ಆಗ್ತಾರೆ, ನಾಕಾಬಂದಿ ಆಗತ್ತೆ, SIT ರಚನೆ ಆಗತ್ತೆ, ಆನಂತರ ಸಿಐಡಿಗೆ ಹೋಗುತ್ತೆ, ಸಿಐಡಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುತ್ತೆ, ಆಮೇಲೆ ಸಿಬಿಐಗೆ ಹೋಗುತ್ತೆ, ಆಮೇಲೆ ಎಕ್ಸ್ಪರ್ಟ್ಗಳು, ವಿಧಿವಿಜ್ಞಾನ ಇಲಾಖೆಗೆ ಸಂಬಂಧಪಟ್ಟವರು, ಆಮೇಲೆ ಬ್ರೈನ್ ಮ್ಯಾಪಿಂಗ್ ಅಂತಂದ್ರೆ ನಿಮ್ಮನ್ನ ಅರೆ ಪ್ರಜ್ಞಾವಸ್ಥೆಯಲ್ಲಿ ನಿಮ್ಮ ಹತ್ರ ಕೇಳೋದು ಪ್ರತಿಯೊಂದು ಕೂಡ. ಇಂಥದ್ದೆಲ್ಲ ಆಯ್ತಾ? ಎಲ್ಲಿ ತಪ್ಪಿತು? ಯಾಕೆ ಶಿಕ್ಷೆ ಆಗ್ತಾ ಇಲ್ಲ? ಯಾಕೆ ಸಿಕ್ಕಾಕೋತಾ ಇಲ್ಲ? ಹಾಗಿದ್ರೆ ಹೈಕೋರ್ಟ್ ಇಲ್ಲಿ ತನಕ ತನ್ನ ಒಂದು ನಿಲುವಿಗೆ ಬರುತ್ತೆ, ಒಂದು ಜಡ್ಜ್ಮೆಂಟ್ ಬರುತ್ತೆ ಹೈಕೋರ್ಟ್. ಈ ಸ್ಯಾಂಪಲ್ಗಳೆಲ್ಲ ಕೊಡ್ಲಿಲ್ವ ನಾವು? ಕೊಟ್ಟಿದೆ. ಅಂದ್ರೆ ಕೊಡ್ಲಿಲ್ಲ ನಾವು ಅಂತಂದ್ರೆ ಯಾರು ಸಂಬಂಧಪಟ್ಟವರಿದ್ದಾರೆ, ಪರ ವಿರೋಧ ಇದ್ದವರು ಕೊಡ್ಲಿಲ್ವ? ಬನ್ನಿ, ಹೈಕೋರ್ಟ್ ಒಂದು ಜಡ್ಜ್ಮೆಂಟ್ ಅನ್ನು ಕೊಡುತ್ತೆ. ಏನ್ ಹೇಳುತ್ತೆ ಹೈಕೋರ್ಟ್? ಇದಾದ ನಂತರ ನಿಮಗೆ ಸಿಬಿಐ ವಿಚಾರ ಕೂಡ ಹೇಳ್ತೀನಿ, ಅದು ಬಾಕಿ ಇದೆ. ಬನ್ನಿ, ಒಂದೊಂದೇ ಪಾಯಿಂಟ್ ಹೇಳ್ತೀನಿ ನೋಡಿ. ಹೈಕೋರ್ಟ್ ನಿಲುವೇನು ನೋಡಿ. sowjanya ಪ್ರಕರಣದಲ್ಲಿ ನಾನು ಮೊದಲಿಂದಲೂ ಹೇಳಿದೆ, ಸಾಕಷ್ಟು ತನಿಖೆ ನಡೆದಿದೆ, ಯಾರು ಕೂಡ ತಪ್ಪು ಅಭಿಪ್ರಾಯ ಬೇಡ. ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾತಾಡಿಲ್ಲ ಮಾತಾಡಿಲ್ಲ, ನೋ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ನಿರಂತರವಾಗಿ ಮಾತಾಡಿದೆ, ನಿರಂತರವಾಗಿ ತನಿಖೆ ಆಗಿದೆ. sowjanya ಪ್ರಕರಣದಲ್ಲಿ ಸಾಕಷ್ಟು ತನಿಖೆ ನಡೆದಿದೆ, ಪೊಲೀಸ್ ತನಿಖೆಯಾಗಿದೆ, ಸಿಐಡಿ ತನಿಖೆಯಾಗಿದೆ, ಆಮೇಲೆ ಸಿಬಿಐ ತನಿಖೆ ಆಗಿದೆ. 35 ಸಾಕ್ಷಿಗಳ ಪರಿಶೀಲನೆ ಆಗಿದೆ. 35 ಸಾಕ್ಷಿಗಳನ್ನ ಪರಿಶೀಲನೆ ಮಾಡಿದ್ದಾರೆ, 40 ದಾಖಲೆಗಳನ್ನು ಪರಾಮರ್ಶೆ ಮಾಡಿದ್ದಾರೆ, 26 ವಸ್ತುಗಳನ್ನು ಪ್ರೊಡ್ಯೂಸ್ ಮಾಡಲಾಗಿದೆ. ಇದೆಲ್ಲ ಆದ ನಂತರ ಸಂತೋಷ್ ರಾವ್ನ ಅರೆಸ್ಟ್ ಮಾಡಿರ್ತಾರೆ. ಸಾಕ್ಷ್ಯಾಧಾರದ ಕೊರತೆ ಹಿನ್ನೆಲೆಯಲ್ಲಿ ಸಂತೋಷ್ ರಾವ್ ಅವರನ್ನ ಖುಲಾಸೆ ಮಾಡಲಾಗತ್ತೆ. ಓಕೆ, ಆಮೇಲೆ soujanya ಕೇಸ್ನಿಂದ ಸಂತೋಷ್ ರಾವ್ ಖುಲಾಸೆ ಅಂತ ಆಯ್ತು, ಈತ ಅಲ್ಲ ಅಂತ ಆಯ್ತು. 95 ಪುಟಗಳ ಅಂತಿಮ ಆದೇಶ ನೀಡಿದ್ದ ಹೈಕೋರ್ಟ್ ಅಲ್ಲಿ ಇದ್ದಾಗ ನಂತರ ಅದು ಮೇಲೆ ಹೋಗುತ್ತೆ ನೋಡಿ. ಸಮಾಜದಲ್ಲಿ ಆಗ ಅಲ್ಲಿಗೆ ಹೋಗುತ್ತೆ ಇನ್ನು ರಿಟ್ ಪಿಟಿಷನ್, ಮರು ತನಿಖೆ ಮಾಡಿ ಅಂತ ಹೋಗುತ್ತೆ. ಆಗ ಹೈಕೋರ್ಟ್ ಹೇಳುತ್ತೆ, ನೋಡ್ರಪ್ಪ, ಇದು ಬಹಳ ಸೂಕ್ಷ್ಮ ವಿಚಾರ, ಸಮಾಜದಲ್ಲಿ ಅಶಾಂತಿ ಎಂಬ ಕಾರಣಕ್ಕೆ ಮರು ತನಿಖೆ ಅಸಾಧ್ಯ ಅಂತ ಹೈಕೋರ್ಟ್ ಹೇಳುತ್ತೆ. ಆದರೆ ಸಂತ್ರಸ್ತೆಯ ಪೋಷಕರಿಗೆ, ಅಂದರೆ ತಂದೆ ತಾಯಿಗಳಿಗೆ ಅಥವಾ ಮಾವ, whatever it may be, whoever it may be, ಮೇಲ್ಮನವಿ ಸಲ್ಲಿಸುವ ಹಕ್ಕಿದೆ ಅಂತೇಳಿ ಹೈಕೋರ್ಟ್ ಹೇಳುತ್ತೆ. ನನಗಿಲ್ಲ, ಸ್ಮಿತಾ ಅವ್ರಿಗಿಲ್ಲ, ಶ್ರೀಲಕ್ಷ್ಮಿ ಅವರಿಗೆ ಅವಕಾಶ ಇಲ್ಲ, ಅಥವಾ ರಿಪಬ್ಲಿಕ್ ಕನ್ನಡಕ್ಕಿಲ್ಲ, ರಂಜಿತ್ ಶಿರಿಯಾರ್ ಅವ್ರಿಗಿಲ್ಲ, ಹೋರಾಟ ಮಾಡೋರ್ಗಿಲ್ಲ, ಹೋರಾಟದ ಪರವಾಗಿರೋರ್ಗಿಲ್ಲ, dharmasthala ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರಿಗಿಲ್ಲ, ಯಾರಿಗೂ ಇಲ್ಲ. ಯಾರಿಗಿರೋದು ಹಕ್ಕು? sowjanya ಳ ತಂದೆ ತಾಯಿ ಸೋದರ ಮಾವ ಯಾರೆಲ್ಲ ಇದ್ದಾರೆ ಅವರಿಗೆ ಇದೆ ಅನ್ನುವಂತ ಆದೇಶವನ್ನು ಕೊಡುತ್ತೆ. ವೀಕ್ಷಕರೇ, ಈ ಘಟನೆಯಾಗಿದ್ದು 9ನೇ ತಾರೀಕು. ಎಲ್ಲಾ ಮಾಹಿತಿಗಳು ನಿಮ್ಮ ಗಮನಕ್ಕೆ ಬಂತು. 10ನೇ ತಾರೀಕಿನಿಂದಲೇ ಅಂದ್ರೆ ಮರುದಿವಸವೇ ಪೊಲೀಸರು ಅಲರ್ಟ್ ಆಗ್ತಾರೆ, ನಾಕಾಬಂದಿ ಆಗತ್ತೆ, SIT ರಚನೆ ಆಗತ್ತೆ, ಆನಂತರ ಸಿಐಡಿಗೆ ಹೋಗುತ್ತೆ, ಸಿಐಡಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುತ್ತೆ, ಆಮೇಲೆ ಸಿಬಿಐಗೆ ಹೋಗುತ್ತೆ, ಆಮೇಲೆ ಎಕ್ಸ್ಪರ್ಟ್ಗಳು, ವಿಧಿವಿಜ್ಞಾನ ಇಲಾಖೆಗೆ ಸಂಬಂಧಪಟ್ಟವರು, ಆಮೇಲೆ ಬ್ರೈನ್ ಮ್ಯಾಪಿಂಗ್ ಅಂತಂದ್ರೆ ನಿಮ್ಮನ್ನ ಅರೆ ಪ್ರಜ್ಞಾವಸ್ಥೆಯಲ್ಲಿ ನಿಮ್ಮ ಹತ್ರ ಕೇಳೋದು ಪ್ರತಿಯೊಂದು ಕೂಡ. ಇಂಥದ್ದೆಲ್ಲ ಆಯ್ತಾ? ಎಲ್ಲಿ ತಪ್ಪಿತು? ಯಾಕೆ ಶಿಕ್ಷೆ ಆಗ್ತಾ ಇಲ್ಲ? ಯಾಕೆ ಸಿಕ್ಕಾಕೋತಾ ಇಲ್ಲ? ಹಾಗಿದ್ರೆ ಹೈಕೋರ್ಟ್ ಇಲ್ಲಿ ತನಕ ತನ್ನ ಒಂದು ನಿಲುವಿಗೆ ಬರುತ್ತೆ, ಒಂದು ಜಡ್ಜ್ಮೆಂಟ್ ಬರುತ್ತೆ ಹೈಕೋರ್ಟ್. ಈ ಸ್ಯಾಂಪಲ್ಗಳೆಲ್ಲ ಕೊಡ್ಲಿಲ್ವ ನಾವು? ಕೊಟ್ಟಿದೆ. ಅಂದ್ರೆ ಕೊಡ್ಲಿಲ್ಲ ನಾವು ಅಂತಂದ್ರೆ ಯಾರು ಸಂಬಂಧಪಟ್ಟವರಿದ್ದಾರೆ, ಪರ ವಿರೋಧ ಇದ್ದವರು ಕೊಡ್ಲಿಲ್ವ? ಬನ್ನಿ, ಹೈಕೋರ್ಟ್ ಒಂದು ಜಡ್ಜ್ಮೆಂಟ್ ಅನ್ನು ಕೊಡುತ್ತೆ. ಏನ್ ಹೇಳುತ್ತೆ ಹೈಕೋರ್ಟ್? ಇದಾದ ನಂತರ ನಿಮಗೆ ಸಿಬಿಐ ವಿಚಾರ ಕೂಡ ಹೇಳ್ತೀನಿ, ಅದು ಬಾಕಿ ಇದೆ. ಬನ್ನಿ, ಒಂದೊಂದೇ ಪಾಯಿಂಟ್ ಹೇಳ್ತೀನಿ ನೋಡಿ. ಹೈಕೋರ್ಟ್ ನಿಲುವೇನು ನೋಡಿ. sowjanya ಪ್ರಕರಣದಲ್ಲಿ ನಾನು ಮೊದಲಿಂದಲೂ ಹೇಳಿದೆ, ಸಾಕಷ್ಟು ತನಿಖೆ ನಡೆದಿದೆ, ಯಾರಿಗೂ ಕೂಡ ತಪ್ಪು ಅಭಿಪ್ರಾಯ ಬೇಡ. ಮೈನ್ ಸ್ಟ್ರೀಮ್ ಮೀಡಿಯಾಗಳು ಮಾತಾಡಿಲ್ಲ ಮಾತಾಡಿಲ್ಲ, ನೋ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ನಿರಂತರವಾಗಿ ಮಾತಾಡಿದೆ, ನಿರಂತರವಾಗಿ ತನಿಖೆ ಆಗಿದೆ. sowjanya ಪ್ರಕರಣದಲ್ಲಿ ಸಾಕಷ್ಟು ತನಿಖೆ ನಡೆದಿದೆ, ಪೊಲೀಸ್ ತನಿಖೆಯಾಗಿದೆ, ಸಿಐಡಿ ತನಿಖೆಯಾಗಿದೆ, ಆಮೇಲೆ ಸಿಬಿಐ ತನಿಖೆ ಆಗಿದೆ. 35 ಸಾಕ್ಷಿಗಳ ಪರಿಶೀಲನೆ ಆಗಿದೆ. 35 ಸಾಕ್ಷಿಗಳನ್ನ ಪರಿಶೀಲನೆ ಮಾಡಿದ್ದಾರೆ, 40 ದಾಖಲೆಗಳನ್ನು ಪರಾಮರ್ಶೆ ಮಾಡಿದ್ದಾರೆ, 26 ವಸ್ತುಗಳನ್ನು ಪ್ರೊಡ್ಯೂಸ್ ಮಾಡಲಾಗಿದೆ. ಇದೆಲ್ಲ ಆದ ನಂತರ ಸಂತೋಷ್ ರಾವ್ನ ಅರೆಸ್ಟ್ ಮಾಡಿರ್ತಾರೆ. ಸಾಕ್ಷ್ಯಾಧಾರದ ಕೊರತೆ ಹಿನ್ನೆಲೆಯಲ್ಲಿ ಸಂತೋಷ್ ರಾವ್ ಅವರನ್ನ ಖುಲಾಸೆ ಮಾಡಲಾಗತ್ತೆ. ಓಕೆ, ಆಮೇಲೆ soujanya ಕೇಸ್ನಿಂದ ಸಂತೋಷ್ ರಾವ್ ಖುಲಾಸೆ ಅಂತ ಆಯ್ತು, ಈತ ಅಲ್ಲ ಅಂತ ಆಯ್ತು. 95 ಪುಟಗಳ ಅಂತಿಮ ಆದೇಶ ನೀಡಿದ್ದ ಹೈಕೋರ್ಟ್ ಅಲ್ಲಿ ಇದ್ದಾಗ ನಂತರದ ಮೇಲೆ ಹೋಗುತ್ತೆ ನೋಡಿ. ಸಮಾಜದಲ್ಲಿ ಆಗ ಅಲ್ಲಿಗೆ ಹೋಗುತ್ತೆ ಇನ್ನು ರಿಟ್ ಪಿಟಿಷನ್, ಮರು ತನಿಖೆ ಮಾಡಿ ಅಂತ ಹೋಗುತ್ತೆ. ಆಗ ಹೈಕೋರ್ಟ್ ಹೇಳುತ್ತೆ, ನೋಡ್ರಪ್ಪ, ಇದು ಬಹಳ ಸೂಕ್ಷ್ಮ ವಿಚಾರ, ಸಮಾಜದಲ್ಲಿ ಅಶಾಂತಿ ಎಂಬ ಕಾರಣಕ್ಕೆ ಮರು ತನಿಖೆ ಅಸಾಧ್ಯ ಅಂತ ಹೈಕೋರ್ಟ್ ಹೇಳುತ್ತೆ. ಆದರೆ ಸಂತ್ರಸ್ತೆಯ ಪೋಷಕರಿಗೆ, ಅಂದರೆ ತಂದೆ ತಾಯಿಗಳಿಗೆ ಅಥವಾ ಮಾವ, whatever it may be, whoever it may be, ಮೇಲ್ಮನವಿ ಸಲ್ಲಿಸುವ ಹಕ್ಕಿದೆ ಅಂತೇಳಿ ಹೈಕೋರ್ಟ್ ಹೇಳುತ್ತೆ. ನನಗಿಲ್ಲ, ಸ್ಮಿತಾ ಅವ್ರಿಗಿಲ್ಲ, ಶ್ರೀಲಕ್ಷ್ಮಿ ಅವರಿಗೆ ಅವಕಾಶ ಇಲ್ಲ, ಅಥವಾ ರಿಪಬ್ಲಿಕ್ ಕನ್ನಡಕ್ಕಿಲ್ಲ, ರಂಜಿತ್ ಶಿರಿಯಾರ್ ಅವ್ರಿಗಿಲ್ಲ, ಹೋರಾಟ ಮಾಡೋರ್ಗಿಲ್ಲ, ಹೋರಾಟದ ಪರವಾಗಿರೋರ್ಗಿಲ್ಲ, dharmasthala ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರಿಗಿಲ್ಲ, ಯಾರಿಗೂ ಇಲ್ಲ. ಯಾರಿಗಿರೋದು ಹಕ್ಕು? sowjanya ಳ ತಂದೆ ತಾಯಿ ಸೋದರ ಮಾವ ಯಾರೆಲ್ಲ ಇದ್ದಾರೆ ಅವರಿಗೆ ಇದೆ ಅನ್ನುವಂತ ಆದೇಶವನ್ನು ಕೊಡುತ್ತೆ. ವೀಕ್ಷಕರೇ, ಈ ಘಟನೆಯಾಗಿದ್ದು 9ನೇ ತಾರೀಕು. ಎಲ್ಲಾ ಮಾಹಿತಿಗಳು ನಿಮ್ಮ ಗಮನಕ್ಕೆ ಬಂತು. 10ನೇ ತಾರೀಕಿನಿಂದಲೇ, ಅಂದ್ರೆ ಮರುದಿವಸವೇ ಪೊಲೀಸರು ಅಲರ್ಟ್ ಆಗ್ತಾರೆ, ನಾಕಾಬಂದಿ ಆಗತ್ತೆ, SIT ರಚನೆ ಆಗತ್ತೆ, ಆನಂತರ ಸಿಐಡಿಗೆ ಹೋಗುತ್ತೆ, ಸಿಐಡಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುತ್ತೆ, ಆಮೇಲೆ ಸಿಬಿಐಗೆ ಹೋಗುತ್ತೆ, ಆಮೇಲೆ ಎಕ್ಸ್ಪರ್ಟ್ಗಳು, ವಿಧಿವಿಜ್ಞಾನ ಇಲಾಖೆಗೆ ಸಂಬಂಧಪಟ್ಟವರು, ಆಮೇಲೆ ಬ್ರೈನ್ ಮ್ಯಾಪಿಂಗ್ ಅಂತಂದ್ರೆ ನಿಮ್ಮನ್ನ ಅರೆ ಪ್ರಜ್ಞಾವಸ್ಥೆಯಲ್ಲಿ ನಿಮ್ಮ ಹತ್ರ ಕೇಳೋದು ಪ್ರತಿಯೊಂದು ಕೂಡ. ಇಂಥದ್ದೆಲ್ಲ ಆಯ್ತಾ? ಎಲ್ಲಿ ತಪ್ಪಿತು? ಯಾಕೆ ಶಿಕ್ಷೆ ಆಗ್ತಾ ಇಲ್ಲ? ಯಾಕೆ ಸಿಕ್ಕಾಕೋತಾ ಇಲ್ಲ? ಹಾಗಿದ್ರೆ ಹೈಕೋರ್ಟ್ ಇಲ್ಲಿ ತನಕ ತನ್ನ ಒಂದು ನಿಲುವಿಗೆ ಬರುತ್ತೆ, ಒಂದು ಜಡ್ಜ್ಮೆಂಟ್ ಬರುತ್ತೆ ಹೈಕೋರ್ಟ್. ಈ ಸ್ಯಾಂಪಲ್ಗಳೆಲ್ಲ ಕೊಡ್ಲಿಲ್ವ ನಾವು? ಕೊಟ್ಟಿದೆ. ಅಂದ್ರೆ ಕೊಡ್ಲಿಲ್ಲ ನಾವು ಅಂತಂದ್ರೆ ಯಾರು ಸಂಬಂಧಪಟ್ಟವರಿದ್ದಾರೆ, ಪರ ವಿರೋಧ ಇದ್ದವರು ಕೊಡ್ಲಿಲ್ವ? ಬನ್ನಿ, ಹೈಕೋರ್ಟ್ ಒಂದು ಜಡ್ಜ್ಮೆಂಟ್ ಅನ್ನು ಕೊಡುತ್ತೆ. ಏನ್ ಹೇಳುತ್ತೆ ಹೈಕೋರ್ಟ್? ಇದಾದ ನಂತರ ನಿಮಗೆ ಸಿಬಿಐ ವಿಚಾರ ಕೂಡ ಹೇಳ್ತೀನಿ, ಅದು ಬಾಕಿ ಇದೆ. ಬನ್ನಿ, ಒಂದೊಂದೇ ಪಾಯಿಂಟ್ ಹೇಳ್ತೀನಿ ನೋಡಿ. ಹೈಕೋರ್ಟ್ ನಿಲುವೇನು ನೋಡಿ. soujanya ಪ್ರಕರಣದಲ್ಲಿ ನಾನು ಮೊದಲಿಂದಲೂ ಹೇಳಿದೆ, ಸಾಕಷ್ಟು ತನಿಖೆ ನಡೆದಿದೆ, ಯಾರು ಕೂಡ ತಪ್ಪು ಅಭಿಪ್ರಾಯ ಬೇಡ. ಮೈನ್ ಸ್ಟ್ರೀಮ್ ಮೀಡಿಯಾಗಳು ಮಾತಾಡಿಲ್ಲ ಮಾತಾಡಿಲ್ಲ, ನೋ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ನಿರಂತರವಾಗಿ ಮಾತಾಡಿದೆ, ನಿರಂತರವಾಗಿ ತನಿಖೆ ಆಗಿದೆ. soujanya ಪ್ರಕರಣದಲ್ಲಿ ಸಾಕಷ್ಟು ತನಿಖೆ ನಡೆದಿದೆ, ಪೊಲೀಸ್ ತನಿಖೆಯಾಗಿದೆ, ಸಿಐಡಿ ತನಿಖೆಯಾಗಿದೆ, ಆಮೇಲೆ ಸಿಬಿಐ ತನಿಖೆ ಆಗಿದೆ. 35 ಸಾಕ್ಷಿಗಳ ಪರಿಶೀಲನೆ ಆಗಿದೆ. 35 ಸಾಕ್ಷಿಗಳನ್ನ ಪರಿಶೀಲನೆ ಮಾಡಿದ್ದಾರೆ, 40 ದಾಖಲೆಗಳನ್ನು ಪರಾಮರ್ಶೆ ಮಾಡಿದ್ದಾರೆ, 26 ವಸ್ತುಗಳನ್ನು ಪ್ರೊಡ್ಯೂಸ್ ಮಾಡಲಾಗಿದೆ. ಇದೆಲ್ಲ ಆದ ನಂತರ ಸಂತೋಷ್ ರಾವ್ನ ಅರೆಸ್ಟ್ ಮಾಡಿರ್ತಾರೆ. ಸಾಕ್ಷ್ಯಾಧಾರದ ಕೊರತೆ ಹಿನ್ನೆಲೆಯಲ್ಲಿ ಸಂತೋಷ್ ರಾವ್ ಅವರನ್ನ ಖುಲಾಸೆ ಮಾಡಲಾಗತ್ತೆ. ಓಕೆ, ಆಮೇಲೆ.